ಹೂವ ಸೂರ್ಯಾಡೋಣ ಗುರು ಬಸವನ ಮೇಲೆ, ಧರ್ಮ ಕರ್ತನ ಮೇಲೆ ಹೂವ ಸೂರ್ಯಾಡೋಣ, ಹೂವ ಸೂರ್ಯಾಡೋಣ ಗುರು ಬಸವನ ಮೇಲೆ, ಧರ್ಮ ಕರ್ತನ ಮೇಲೆ ಹೂವ ಸೂರ್ಯಾಡೋಣ. ಇಷ್ಟಲಿಂಗವ ನೀಡಿ ಶ್ರೇಷ್ಠ ಮಾರ್ಗವ ತೋರಿ, ಇಷ್ಟಲಿಂಗವ ನೀಡಿ ಶ್ರೇಷ್ಠ ಮಾರ್ಗವ ತೋರಿ, ಲಿಂಗವಂತ ಧರ್ಮವ ಕೊಟ್ಟ ಮಹಿಮನ.
ಓಂ ಶ್ರೀ ಗುರು ಬಸವಲಿಂಗಾಯ ನಮಃ. ಸರ್ವರಿಗೂ ಶರಣು ಶರಣಾರ್ಥಿ. ಈಗ ಶಿವಾನಂದವರ ಹಾಡಿದಂತಹ ವಚನವನ್ನೇ ತಗೊಳ್ಳೋಣ. ಶೆಟ್ಟಿ ಎಂಬೆನೆ ಸಿರಿಯಾಳನ, ಡೋಹರನೆಂಬೆನೆ ಕಕ್ಕಯ್ಯನ, ಮಾದಾರನೆಂಬೆನೆ ಚೆನ್ನಯ್ಯನ, ಮಡಿವಾಳನೆಂಬೆನೆ ಮಾಚಯ್ಯನ, ಆನು ಹಾರುವನೆಂದರೆ ಕೂಡಲ ಸಂಗಯ್ಯ ನಗುವನಯ್ಯ. ಇದರಲ್ಲಿ ಬಹಳ ದೊಡ್ಡ ತತ್ವವನ್ನು ಹೇಳ್ತಿದ್ದಾರೆ ಬಸವಣ್ಣವರು. ಇದನ್ನ ನಾವೆಲ್ಲರೂ ಅರ್ಥ ಮಾಡ್ಕೋಬೇಕು. ಅಂದ್ರೆ ಇದೆಲ್ಲ ಅವ್ರವ್ರ ಉದ್ಯೋಗ. ಶೆಟ್ಟಿ ಅಂದ್ರೆ ಸಿರಿಯಾಳ ಶೆಟ್ಟಿ. ಬಹಳ ಜನ ಸಿರಿಯಾಳ ಪುರಾತನ ಅಂತ ಅನ್ಕೊಂಡಿದ್ದಾರೆ. ಸಿರಿಯಾಳ ಹನ್ನೆರಡನೇ ಶತಮಾನದಾಗಿದ್ದಂತವನೇ. ಶೆಟ್ಟಿ ಎಂಬೆನೆ ಸಿರಿಯಾಳನ, ಡೋಹರನೆಂಬೆನೆ ಕಕ್ಕಯ್ಯನ, ಮಾದಾರನೆಂಬೆನೆ ಚೆನ್ನಯ್ಯನ, ಮಡಿವಾಳನೆಂಬೆನೆ ಮಾಚಯ್ಯನ. ಅಂದ್ರೆ ಮಾದಾರ ಚೆನ್ನಯ್ಯ, ಡೋಹರ ಕಕ್ಕಯ್ಯ, ಮಡಿವಾಳ ಮಾಚಯ್ಯ, ಇದೆಲ್ಲ ಎಲ್ರಿಗೂ ಗೊತ್ತಿದೆ ನಿಮಗೆ. ಇದು ಅವ್ರಿಗೆ ಕೊಟ್ಟಂತ ಹೆಸರಲ್ಲ, ಅವರ ಉದ್ಯೋಗ ಕೂಡ ಅದೇ ಇತ್ತು. ಮಡಿವಾಳಕ್ಕೆ ಮಾಡ್ತಿದ್ರು ಮಾಚಯ್ಯನವರು. ಮಾದಾರ ಚೆನ್ನಯ್ಯನವರು ಕಾಯಕ ಹುಲ್ಲು ಕುಯ್ತಾ ಇದ್ರು ಅಂತ ಕಾಣುತ್ತೆ. ಆದ್ರೆ ಅವ್ರು ಸಿಕ್ಕಿರ್ತಕ್ಕಂತ ಒಂಬತ್ತು ಹತ್ತು ವಚನಗಳಲ್ಲಿ ಚರ್ಮದ ಕೆಲಸ ಮಾಡ್ತಿದ್ರೇನೋ ಅನ್ಸುತ್ತೆ.
ಅಂದ್ರೆ ಮಾದಾರ ಜನಾಂಗಕ್ಕೆ ಅಥವಾ ಮಾದಾರ ಜಾತಿಗೆ ಸೇರಿದಂತವ್ರು ಚರ್ಮದ ಕೆಲಸ ಮಾಡ್ತಕ್ಕಂಥವ್ರು. ಡೋಹಾರ ಕಕ್ಕಯ್ಯನವರು ಅಷ್ಟೇ ಚರ್ಮ ಹದ ಮಾಡಕ್ಕ ಡೋಹಾರರು. ಇನ್ನು ಬಸವಣ್ಣನವರು ಹುಟ್ ಇವರು ಹುಟ್ಟಿನಿಂದ ಆ ಜಾತಿಗೆ ಸೇರಿದವರು ಕೂಡ, ಆ ಜನಾಂಗಕ್ಕೆ ಸೇರಿದವರು. ಆನು ಹಾರುವನೆಂದರೆ ಕೂಡಲ ಸಂಗಯ್ಯ ನಗುವನಯ್ಯ. ಇಲ್ಲಿ ನಮಗೆ ಈ ವಚನ ಜೀವಾಳ ಇರೋದು ನಗುವನಯ್ಯ ಅಲ್ಲಿರೋದು. ಆನು ಹಾರುವನೆಂದರೆ, ಹಾರುವ ಅಂದ್ರೆ ಬ್ರಾಹ್ಮಣ. ನನ್ನನ್ನ ನಾನು ಬ್ರಾಹ್ಮಣ ಅಂತ ಕರ್ಕೊಂಡು ಕರ್ಕೊಂಡ್ರೆ ಇವ್ರನ್ನೆಲ್ಲ ಅವ್ರವ್ರ ಜಾತಿ ಎಣಸಿದ್ರೆ ಕೂಡಲ ಸಂಗಯ್ಯ ನಗುವನಯ್ಯ ಅಂತ ಹೇಳ್ತಾರೆ. ಅಂದ್ರೆ ಇದ್ರ ಅರ್ಥ ಏನು? ಶರಣರು ಲಿಂಗ ದೀಕ್ಷೆಯನ್ನ ಪಡ್ಕೊಂಡ್ಮೇಲೆ, ಅಥವಾ ಯಾರೇ ಭಕ್ತ ಇನ್ನು ಶರಣ ಆಗಿಲ್ಲ, ಭಕ್ತ ಆದ್ರೂ ಕೂಡ ಲಿಂಗ ದೀಕ್ಷೆ ಪಡ್ಕೊಂಡ ಅಂತಂದ್ರೆ ಅವನ ಹಿಂದಿನ ಜಾತಿಯನ್ನ ನಾವು ನೋಡಬಾರ್ದು, ಹಿಂದಿನ ಜಾತಿಯನ್ನ ಕೇಳಬಾರ್ದು. ಇನ್ನೊಂದು ವಚನದಾಗ ಹೇಳ್ತಾರೆ, ದೇವ ಸಹಿತ ಭಕ್ತ ಮನೆಗೆ ಬಂದಡೆ ಕಾಯಕವಾವುದೆಂದು ಬೆಸಗೊಂಡೆನಾದಡೆ ನಿಮ್ಮಾಣಿ ನಿಮ್ಮ ಪುರಾತನರ ಆಣೆ, ಭಕ್ತರಲ್ಲಿ ಕುಲವನರಸಿದಡೆ ನಿಮ್ಮ ರಾಣಿವಾಸದ ಆಣೆ ಕೂಡಲ ಸಂಗಮ ದೇವ ಅಂತ ಹೇಳಿ. ಅಂದ್ರೆ ಎಂಥ ಅದ್ಭುತವಾದಂತಹ ಒಂದು ಕ್ರಾಂತಿಯನ್ನ ಬಸವಣ್ಣವರು ಅವತ್ತಿನ ಕಾಲಕ್ಕೆ ಮಾಡಿದ್ರು. ಜಾತಿಯನ್ನು ವ್ಯವಸ್ಥೆಯನ್ನೇ ತೊಡೆದು ಹಾಕಿದ್ರು. ಅವನು ದೇವ ಸಹಿತ ಅಂದ್ರೆ ದೇವ ಅಂದ್ರೆ ಲಿಂಗ, ಲಿಂಗ ಸ್ಮರಣೆಯಲ್ಲಿ ಲಿಂಗ ಕಟ್ಕೊಂಡು ಪರಮಾತ್ಮನ ಸ್ಮರಣೆಯಲ್ಲಿ ಒಬ್ಬ ಭಕ್ತ ಬಂದ ಅಂದ್ರೆ, ಭಕ್ತ ಮನೆಗೆ ಬಂದಡೆ, ಪ್ರಾಯಶಃ ಇದು ಅನುಭವ ಮಂಟಪ ಸ್ಥಾಪನೆ ಆಗಕ್ ಮುಂಚೆ ರಚನೆ ಆಗಿರ್ತಕ್ಕಂಥ ವಚನ. ಆವಾಗ ಮಹಾಮನೆಯಲ್ಲಿ ಮೊದಲೇ ಮಹಾಮನೆ ಕಲ್ಪನೆ ಇತ್ತು ಬಸವಣ್ಣವರಿಗೆ. ಒಂಬತ್ತು ವರ್ಷಗಳು ಕಲ್ಯಾಣದಲ್ಲಿದ್ದ ಒಂಬತ್ತು ವರ್ಷ ಕೂಡ ಅನುಭವ ಮಂಟಪ ಮಾಡಿಲ್ಲ ಅವರು. ಇಪ್ಪತ್ತೇಳು ವರ್ಷಗಳು ಮಾತ್ರ ಅನುಭವ ಮಂಟಪ ನಡೆದಿದೆ. ಮೂವತ್ತಾರು ವರ್ಷ ಬಸವಣ್ಣವರು ಕಲ್ಯಾಣದಲ್ಲಿ ಇದ್ದಿದ್ದು. ಆವಾಗ ಬೇರೆ ಬೇರೆ ಭಕ್ತರೆಲ್ಲ ಬರಕ್ ಶುರು ಮಾಡಿದ್ರು. ಬಸವಣ್ಣವ್ರ ಜೊತೆಗಿದ್ದವ್ರಿಗೂ ಈ ತತ್ವ ಅರ್ಥ ಆಗಿತ್ತು. ನೀಲಮ್ಮನವ್ರಿಗೆ, ಅಕ್ಕನಾಗಮ್ಮನವ್ರಿಗೆ, ಚ ಚನ್ನಬಸವಣ್ಣ ಪ್ರಾಯಶಃ ಇನ್ನು ಹುಟ್ಟಿ ಹುಟ್ಟಿರ್ಲಿಲ್ಲ ಅವಾಗ. ಒಟ್ಟು ಯಾರ್ಯಾರು ಬಸವಣ್ಣವರ ಪರಿವಾರಕ್ಕೆ ಸೇರಿದ್ರು, ರಕ್ತ ಸಂಬಂಧಿಗಳಿರ್ಬೋದು, ಭಕ್ತಿ ಭಕ್ತಿ ಸಂಬಂಧ ಇರ್ಬೋದು. ಎರಡರಲ್ಲೂ ಕೂಡ ಅವರು ಬಸವಣ್ಣವರು ಎಲ್ಲ ಎರಡು ರೀತಿಯ ಸಂಬಂಧಿಕರು ಅಲ್ಲಿರ್ತಿದ್ರು. ಮಹಾಮನೆಯಲ್ಲಿ ರಕ್ತ ಸಂಬಂಧಿಕರು ಇರ್ತಿದ್ರು, ಭಕ್ತಿ ಸಂಬಂಧಿಕರು ಇರ್ತಿದ್ರು. ಎಲ್ಲರಿಗೂ ಬಸವಣ್ಣನವ್ರ ನಿಲುವು ಗೊತ್ತಾಗಿತ್ತು, ಅದಕ್ಕೆ ಹೊಂದ್ಕೊಂಡಿದ್ರು. ಮತ್ತು ಅವರು ಜ್ಞಾನಿಗಳಿದ್ರು, ಆಚಾರವಂತರಿದ್ರು, ಕ್ರಿಯಾಶೀಲರಿದ್ರು. ಆದ್ರೆ ಎಲ್ಲೋ ಒಬ್ಬೊಬ್ರು ಅವಾಗ ತಾನೇ ಹೊಸದಾಗಿ ಬಂದಿರ್ತಾರಲ್ಲ ಮೇಲ್ ಜನಾಂಗಕ್ಕೆ ಸೇರಿದವರು, ಆವಾಗ ಅವರು ಪ್ರಾಯಶಃ ಭೇದ ಎಣಿಸಿರಬಹುದು. ಅದಕ್ಕೆ ಬಸವಣ್ಣವ್ರು ಹೇಳ್ತಾರೆ, ಲಿಂಗ ಧರಿಸಿಕೊಂಡು ಯಾರೇ ಬರಲಿ ಅವರಲ್ಲಿ ಕುಲ ಗೋತ್ರ ಜಾತಿ ಧರ್ಮ ಏನು ನೋಡಂಗಿಲ್ಲ, ಏನು ನೋಡಂಗಿಲ್ಲ. ಅವ್ರು ಯಾವ ಜನಾಂಗಕ್ಕೆ ಸೇರಿದವರಾದ್ರೂ ಇರ್ಬೋದು. ಹಾರುವ ಮೊದಲು ಅಂತ್ಯಜ ಕಡೆಯಾಗಿ ಶಿವಭಕ್ತರಾದವ್ರನ್ನ ಎಲ್ಲರನ್ನೂ ಒಂದೇ ಎಂಬೆ. ಬ್ರಾಹ್ಮಣ ಮೊದಲು ಮಾದರ ಕಡೆಯಾಗಿ ಭವಿಯಾದವ್ರನ್ನ ಎಲ್ಲರನ್ನೂ ಒಂದೇ ಅಂತ ನಿಂತರು. ಭವಿಭಕ್ತ ಎರಡು ಕುಲ ನೋಡ್ತಾರೆ, ಆದ್ರೆ ಮುಂದ್ ಬರ್ತಾ ಬರ್ತಾ ಆ ಭವಿಭಕ್ತ ಭೇದವನ್ನು ಕೂಡ ಅವರು ಬಯಸೋದಿಲ್ಲ, ನೋಡೋದಿಲ್ಲ, ಅರಸೋದಿಲ್ಲ. ಅಷ್ಟ್ರ ಮಟ್ಟಿಗೆ ಅಂದ್ರೆ ಈ ಜಗತ್ತಿನ ಎಲ್ಲಾ ಜನರು, ಎಲ್ಲಾ ಜೀವಗಳು ಪರಮಾತ್ಮನ ನಡೆದಾಡುವ ಚೇತನಗಳು ಅಂತ ಭಾವಿಸ್ಕೊಂಡಿದ್ರು. ಅದು ಬಸವಣ್ಣವರ ತತ್ವ, ಬಸವಣ್ಣವರ ಧರ್ಮ ಅಂದ್ರೆ ಅದೇನೆ. ಇಷ್ಟರ ಮಟ್ಟಿಗೆ ನಾವು ತಯಾರಾಗ್ಬೇಕು. ಆದ್ರೆ ಇಷ್ಟೇ, ಲಿಂಗವನ್ ಲಿಂಗ ದೀಕ್ಷೆಯನ್ನ ಪಡಿಬೇಕು, ದೀಕ್ಷಾವಂತರಾಗ್ಬೇಕು, ದೀಕ್ಷಾಬದ್ಧರಾಗ್ಬೇಕೆಲ್ರು. ಜೊತೆಗೆ ಈ ಲಿಂಗಾಯತ ಧರ್ಮದ ಸಂಹಿತೆ, ಆಚಾರ ಸಂಹಿತೆ, ಅದು ಮಾಂಸಾಹಾರ ಮಾಡಬಾರ್ದು, ಆಲಸ್ಯಗಳಾಗಿರ್ಬಾರ್ದು, ಪ್ರತಿಯೊಬ್ಬರು ಕಾಯಕವನ್ನು ಮಾಡಬೇಕು. ಇದನ್ನ ಆಚರಣೆ ಮಾಡಿದ್ರಂದ್ರೆ ಬರೀ ಜಾತಿ ಎಲ್ಲ ಮುಂದೆ ಹೇಳ್ತಾರೆ ಇನ್ನೊಂದು ವಚನದಲ್ಲಿ, ದಾಸಿಪುತ್ರನಾಗಲಿ ವೇಶ್ಯಾಪುತ್ರನಾಗಲಿ ಶಿವದೀಕ್ಷೆಯಾದ ಬಳಿಕ ಸಾಕ್ಷಾತ್ ಶಿವನೆಂದೇ ವಂದಿಸಿ ಪಾದೋದಕ ಪ್ರಸಾದ ಕೊಂಬುದೇ ಯೋಗ್ಯ. ಹೀಗಲ್ಲದೆ ಉದಾಸೀನವು ಮಾಡಿ ಬಿಡುವವರಿಗೆ ನಾಯಕ ನರಕ ಗುಹೇಶ್ವರ, ನಾಯಕ ನರಕ ಕೂಡಲ ಸಂಗಮ ದೇವ ಅಂತ ಹೇಳ್ತಾರೆ. ಬಸವಣ್ಣವರ ರಚನೆ ಇದು. ಆದ್ರಿಂದ ಜಾತಿ ಕುಲ ಗೋತ್ರವನ್ನು ಯಾರಲ್ಲೂ ಅರಸಬಾರದು ಅಂತ ಹೇಳ್ಬಿಟ್ರು. ಯಾಕೆ ಹಾಗಾದ್ರೆ? ಆಮೇಲೆ ನಾನು ಹಾರುವನೆಂದರೆ, ನಾನ್ ಬ್ರಾಹ್ಮಣ ಅಂತ ಹೇಳಿದ್ರೆ ಪರಮಾತ್ಮನಿಗೆ ನಗು ಬರುತ್ತೆ, ಯಾಕೆಂದ್ರೆ ನಿನ್ ತತ್ವ ನೀನ್ ಪಾಲಿಸ್ತಾ ಇಲ್ವಲ್ಲ ಅಂತ ಹೇಳಿ ದೇವ್ರು ನಗ್ತಾನೆ ಅಂತ ಬಸವಣ್ಣವ್ರು ಹೇಳೋದು. ಈ ಜಾತಿ ವ್ಯವಸ್ಥೆ ಯಾರು ಮಾಡಿದ್? ಪರಮಾತ್ಮ ಮಾಡಿದಾನ?
ದೇವ್ರು ಮಾಡಿದ್ದ ಇದು ಜಾತಿ ವ್ಯವಸ್ಥೆ? ಇಲ್ಲ. ಭಗವದ್ಗೀತೆಯಲ್ಲಿ ಒಂದ್ ಮಾತು ಬರುತ್ತೆ, ಇದನ್ನ ತಗೊಂಡು ಕೆಲವರೆಲ್ಲ ಅದನ್ನ ಜಾತಿ ವ್ಯವಸ್ಥೆ ದೇವರಿಂದ ಬಂದಿದೆ, ವರ್ಣ ವ್ಯವಸ್ಥೆ ಬಂದಿದೆ ಅಂತ ಅಂದ್ರು. ಏನು, ಈ ಬ್ರಾಹ್ಮಣರು ಸೃಷ್ಟಿ ಪುರುಷನ ಅಂದ್ರೆ ಬ್ರಹ್ಮನ ತಲೆಯಿಂದ ಹುಟ್ಟಿದ್ರಂತೆ. ಆಮೇಲಿಂದ ಎರಡನೇದು ಯಾವ್ದು, ಕ್ಷತ್ರಿಯರು. ಕ್ಷತ್ರಿಯರು ಬ್ರಹ್ಮನ ತೋಳಿನಿಂದ ಹುಟ್ಟಿದ್ರಂತೆ. ಆಮೇಲೆ ವೈಶ್ಯರು ತೊಡೆಯಿಂದ ಹುಟ್ಟಿದ್ರಂತೆ. ಆಮೇಲೆ ಶೂದ್ರರು ಪಾದದಿಂದ ಹುಟ್ಟಿದ್ರು. ಹಾಗಾದ್ರೆ ಅಸ್ಪೃಶ್ಯರೆಲ್ಲ ಹುಟ್ಟಿದ್ರು? ಅವ್ರು ಹುಟ್ಟೇ ಇಲ್ವಾ? ದೇವ್ರಿಗೆ ಸಂಬಂಧಪಟ್ಟನೇ ಇಲ್ಲ ಅವ್ರಿಗೆ. ಅಲ್ಲಿ ಚಾತುರ್ವರ್ಣ ಅನ್ನುವಂಥದ್ದು ದೇವರು ಸೃಷ್ಟಿ ಮಾಡಿದ್ದಲ್ಲ. ಬ್ರಹ್ಮನಿಗೆ ನಿರಾಕಾರ ಪರಮಾತ್ಮ, ಬ್ರಹ್ಮ ಅನ್ರಿ, ಶಿವ ಅನ್ರಿ, ವಿಷ್ಣು ಅನ್ರಿ, ಏನಾರ ಅನ್ರಿ, ಅವ್ರಿಗೆ ಆಕಾರ ಇಲ್ಲ. ಆಕಾರ ಕೊಟ್ಟಿರೋನು ಮನುಷ್ಯ, ದೇವ್ರಿಗೆ ಆಕಾರ ಇಲ್ಲ. ಅವನಿಗೆ ಆಕಾರ ಇಲ್ದಿದ್ಮೇಲೆ ಆ ತಲೆ, ತೋಳು, ತೊಡೆ, ಪಾದ ಎಲ್ಲ ಕಲ್ಪಿತ. ಅದು ಅಂದ್ರೆ ಮಾನವ ಮಾಡಿದಂತಹದ್ದು ಜಾತಿ, ಪರಮಾತ್ಮ ಮಾಡಿದಂತಹದ್ದು ಧರ್ಮ. ಪ್ರಕೃತಿ ಧರ್ಮ ಪರಮಾತ್ಮ ಮಾಡಿದ್ ಮೊದಲನೇದಾಗೆ. ಈಗ ಒಂದ್ ಮಗು ತಾಯಿ ಗರ್ಭದಲ್ಲಿ ಒಂಬತ್ತು ತಿಂಗಳು ಒಂಬತ್ತು ದಿವಸ ಇರ್ಬೇಕು ಅನ್ನೋದು ಪ್ರಕೃತಿ ಧರ್ಮ. ಅದು ಅಷ್ಟ್ ದಿವಸ ಕ್ರಿಶ್ಚಿಯನ್ರಲ್ಲೂ ಅಷ್ಟೇ, ಮುಸಲ್ಮಾನರಲ್ಲೂ ಅಷ್ಟೇ, ಲಿಂಗಾಯತರಲ್ಲೂ ಅಷ್ಟೇ, ಸಿಖ್ಖರಲ್ಲೂ ಅಷ್ಟೇ, ದೇವ್ರು ಒಪ್ಪೋರಲ್ಲೂ ಅಷ್ಟೇ, ದೇವ್ರು ಒಪ್ಪಲಾರ್ದವ್ರಲ್ಲೂ ಅಷ್ಟೇ. ದೇವ್ರು ಒಪ್ಪದೇ ಬೇಡ, ಅವ್ನು ನಾಸ್ತಿಕನಾಗಿರ್ಲಿ. ಈಗ ಸಿಹಿ ಕೊಟ್ರೆ ನಾಲ್ಗೆ ಎಲ್ರಿಗೂ ಒಂದೇ ತರ ಇದೆ. ಸಿಹಿ ಸ್ವೀಟ್ ಕೊಟ್ರೆ ಎಲ್ರಿಗೂ ಸ್ವೀಟ್ ಹತ್ತತ್ತೆ. ಒಬ್ನಿಗೆ ಸಿಹಿ, ಒಬ್ನಿಗೆ ಉಪ್ಪು, ಒಬ್ನಿಗೆ ಖಾರ ಹತ್ತಂಗಿಲ್ಲ. ಹತ್ತುತ್ತಾ ಇಲ್ಲ. ಈಗ ಇನ್ನೂ ಚೆನ್ನಾಗಾಯ್ತು ವಿಜ್ಞಾನ ಮುಂದುವರೆದಿದ್ದು. ಬ್ಲಡ್ ಗ್ರೂಪ್ಸ್, ಬ್ಲಡ್ ಎಲ್ಲರಲ್ಲೂ ಹರಿಯೋ ರಕ್ತ ಒಂದೇ ಅಂತಿದ್ರು. ಆದ್ರೆ ಒಬ್ರು ಕಾರ್ಲ್ ಅವ್ರದ್ದು ಏನೋ ಹೆಸರು ಬರುತ್ತೆ, ಆ ಈಗ ಜೂನ್ ಹದ್ನಾಲ್ಕಕ್ಕೆ ಅವ್ರದ್ದು ಹುಟ್ಟಿದ ದಿನ ಇದೆ. ರಕ್ತದ ಗುಂಪು ಕಂಡಿಡಿದಂತವ್ರು ಅವರು. ಸಾವಿರದ ಒಂಬೈನೂರ ಸಾವಿರದ ಎಂಟುನೂರ ಅರವತ್ತೆಂಟರಲ್ಲಿ ಹುಟ್ಟಿರ್ತಾರೆ. ಗಾಂಧೀಜಿಗಿಂತ ಒಂದ್ ವರ್ಷ ಮುಂಚೆ ಹುಟ್ಟಿದಾರೆ ಅವರು. ಅವರು ರಕ್ತದ ಗ್ರೂಪ್ ಕಂಡುಹಿಡಿದ್ರು. ಕಾರ್ಲ್ ಸ್ಯಾಂಡರ್ಸನ್ ಏನೋ ಬರ್ತದ, ಅದು ಮರ್ತು ಬಿಟ್ಟಿದ್ದೀನಿ. ಆ ಸ್ಟೈನ್, ಕಾರ್ಲ್ ಸ್ಟೈನ್ ಅಂತ ಏನೋ ಬರುತ್ತೆ ಅವರು. ಅದು ಎಲ್ಲಾ ಜನಾಂಗಕ್ಕೂ ಒಂದೇ ತರ ಇರ್ತದೆ. ಎ ಪಾಸಿಟಿವ್ ಇರೋರು ಎಲ್ಲಾ ಜನಾಂಗದಲ್ಲೂ ಇದ್ದಾರೆ, ಬಿ ಪಾಸಿಟಿವ್ ಇರೋರು ಎಲ್ಲಾ ಜನಾಂಗದಲ್ಲೂ ಇದ್ದಾರೆ, ಓ ನೆಗೆಟಿವ್ ಇರೋರು ಎಲ್ಲಾ ಜನಾಂಗದಲ್ಲೂ ಇದ್ದಾರೆ. ಅಲ್ಲಿ ಮಾಂಸಾಹಾರಿಗಳಲ್ಲೂ ರಕ್ತ ಏನ್ ಬದಲಾವಣೆ ಆಗಲ್ಲ.
ಮಾಂಸ ತಿನ್ನೋದು ಒಳ್ಳೇದಲ್ಲ, ಆರೋಗ್ಯ ದೃಷ್ಟಿಯಿಂದ, ಧರ್ಮ ದೃಷ್ಟಿಯಿಂದ ಕೊಲ್ಲಬಾರ್ದು, ಮೆಲ್ಲಬಾರ್ದು ಬಸವಣ್ಣವ್ರು ಹೇಳಿದ್ದಾರೆ. ಅದಕ್ಕೆ ನಾವು ಅದು ಬೇಡ ಅಂತ ಹೇಳ್ತೀವಿ. ಆದ್ರೆ ಮಾಂಸಾಹಾರಿಯನ್ನು ಕೂಡ ನೀನ್ ತಿರಸ್ಕಾರದಿಂದ ನೋಡ್ಬೇಕು ಅಂತಿಲ್ಲ, ಅವ್ನ್ ಕೀಳ್ ಜಾತಿಯವನು ಅಂತ ಹೇಳಿ ನೋಡ್ಬೇಕಾದ ಅಗತ್ಯ ಇಲ್ಲ. ಸ್ವಚ್ಛತೆ ಇರ್ಬೇಕು, ಶಿಸ್ತಿರ್ಬೇಕು. ಅವರು ಈಗ ಹ್ಮ್ ಏನು ಮದರ್ ತೆರೇಸ ಇದ್ರಲ್ಲ, ಮದರ್ ತೆರೇಸ ಮಾಂಸಾಹಾರಿ ಗೊತ್ತಿರ್ಬೇಕು ನಿಮಗೆ, ಕ್ರಿಶ್ಚಿಯನ್ ಅವರು ಮಾಂಸಾಹಾರಿ ಅವರು. ಹಿಟ್ಲರ್ ಇದ್ನಲ್ಲ, ಹಿಟ್ಲರ್ ಸಸ್ಯಾಹಾರಿ, ಗೊತ್ತಾಯ್ತಲ್ಲ. ಜರ್ಮನಿಯಲ್ಲಿ ಇದ್ನಲ್ಲ ಅವ್ನ್ ಸಸ್ಯಾಹಾರಿ ಅಂತ, ಅವ್ನ್ ಮಾಂಸ ತಿಂತಿರ್ಲಿಲ್ಲ ಅಂತೆ ಅಂತಾರೆ, ನಿಜಾನ ಸುಳ್ಳು ಗೊತ್ತಿಲ್ಲ. ಅಂದ್ರೆ ಈ ಮನಸ್ಸಿನ ಭಾವನೆಗಳು, ಆ ಹಿಂಸೆ ಅಹಿಂಸೆಗೆ ಅದು ಮಾಂಸನೂ ಸಂಬಂಧ ಪಡಲ್ಲ ಕೆಲವು ಸಾರಿ, ಎಲ್ಲ ಸಂದರ್ಭದಲ್ಲ, ಹೆಚ್ಚಾಗಿ ಮಾಂಸಾಹಾರಿಗಳು ಹಿಂಸಕರಿರ್ತಾರೆ. ಕುಡುಕ ಕುಡಿತ ಚಟ ಇರ್ತದೆ, ಚಟಗಳು ಜಾಸ್ತಿ ಇರ್ತದೆ ಮಾಂಸಾಹಾರಿಗಳಿಗೆ. ಅದನ್ನು ನೋಡ್ಬೇಕಾದ ಅಗತ್ಯ ಇಲ್ಲ. ಆದ್ರಿಂದ ನಾವಿಲ್ಲಿ ತಿಳ್ಕೋಬೇಕು, ನಾವು ಜಾತಿ ಭೇದವನ್ನು ಮಾಡಬಾರ್ದು. ಜಾತಿ ಅಂದ್ರೆ ಹುಟ್ಟಿನಿಂದ ಬರ್ತಕ್ಕಂಥದ್ದು. ನಿಜವಾಗಿ ಹುಟ್ಟಿನಿಂದ ಜಾತಿ ಬರೋದೇ ಇಲ್ಲ. ಹುಟ್ಟಿನಿಂದ ಎರಡೇ ಜಾತಿ ಬರೋದು, ಯಾವುದು? ಹೆಣ್ಣು ಗಂಡು ಅಷ್ಟೇ. ಹುಟ್ಟಿನಿಂದ ಎರಡೇ ಜಾತಿ ಬರ್ತಾವ. ಆದ್ರೆ ತಂದೆ ಮಗ, ತಾಯಿ ತಂದೆ ತಾಯಿಗಳ ಜಾತಿಯನ್ನು ಮಕ್ಕಳಿಗೆ ಆರೋಪಿಸಿ ಇಂಥ ಜಾತಿಯವರು ಇಂಥ ಜಾತಿಯವರು ಅಂತ ಹೇಳ್ತಾರೆ. ಮುಂದೆ ಅದು ಮುಂದುವರ್ಕೊಂಡೇ ಬರ್ತಾ ಇದೆ. ಈ ಕ್ರಿಶ್ಚಿಯನ್ರಲ್ಲೂ ಕೂಡ ಅವರಲ್ಲೂ ಜಾತಿ ಇದೆ, ಮುಸಲ್ಮಾನರಲ್ಲೇ ನೂರಾರು ಜಾತಿಗಳಿದಾವಂತ ಈಗ ಅವರಲ್ಲೂ ಜಾತಿಗಳಿದೆ. ಇಲ್ಲಿ ಇಲ್ಲಿ ಮುಸಲ್ಮಾನರ ಜಾತಿ ತೋರ್ಸಂಗಿಲ್ಲ ಅಷ್ಟೇ. ಆದ್ರೆ ಅವ್ರ ಕಂಟ್ರಿಗೆ, ಅವ್ರ ದೇಶಕ್ಕೆ ಹೋದ್ರೆ ಅವರು ಜಾತಿ ಭೇದ ಮಾಡುವಂತಹದ್ದು, ಶಿಯಾ ಸುನ್ನಿ, ಆಮೇಲೆ ಆಮೇಲೆ ಪಠಾನ್ ಮತ್ತು ಶಿಯಾಗಳ ನಡುವೆ ದೊಡ್ಡ ಗದ್ದಲ, ಯುದ್ಧಗಳೇ ನಡೆದು ಬಿಡುತ್ತೆ. ಇರಾಕ್ ಇರಾನ್ ಅದೇ ಯುದ್ಧ ಅವರಲ್ಲಿ. ಅಂದ್ರೆ ಈ ಜಾತಿ ವ್ಯವಸ್ಥೆ ಎನ್ನುವಂತಹದ್ದು ಮನುಷ್ಯನಿಗೆ ಗಲಾಟೆ ಮಾಡ್ಸಕ್ಕೆ ಮತ್ತು ನಾಶ ಮಾಡಕ್ ಬಂದಿರತಕ್ಕಂಥದ್ದು. ಆದ್ರಿಂದ ಜಾತಿ ವ್ಯವಸ್ಥೆಯನ್ನ ನಾವು ಮಾನ್ಯ ಮಾಡಬಾರ್ದು. ಬಸವಣ್ಣನವರು ಇದನ್ನು ತುಂಬಾ ಹಿಂದೆ ಹೇಳಿದ್ರು, ಒಂಬೈನೂರು ವರ್ಷಗಳ ಹಿಂದೆನೆ ಹೇಳಿದ್ದಾರೆ. ಆದ್ರೆ ಭಾರತೀಯರಿಗಿನ್ನೂ ಪೂರ್ಣ ಬುದ್ಧಿ ಬಂದಂಗೆ ಕಾಣಲ್ಲ. ಬಂದಿದೆ, ಬಹಳ ಜನ ಬುದ್ಧಿ ಕಲ್ತಿದ್ದಾರೆ, ಇವಾಗ ಜಾತಿ ಭೇದ ಮಾಡೋದು ಬಿಟ್ಟಿದ್ದಾರೆ, ತುಂಬಾ ಕಡಿಮೆ ಆಗಿದೆ. ಆದ್ರೆ ಇನ್ನೂ ಕಡಿಮೆ ಆಗ್ಬೇಕು, ಇಲ್ಲದಂತೆ ಆಗ್ಬೇಕು. ಹಾಗೆ ಮೋಸ್ಟ್ಲಿ ಮನುಷ್ಯ ಇರೋರ್ಗು ಅದು ಪೂರ್ಣ ಇಲ್ಲದಂತೆ ಆಗೋದಿಲ್ಲ. ಯಾವ್ದಾದ್ರು ಭೇದ ಮಾಡ್ಲೇಬೇಕು. ಕೊನೆಗೆ ರಾಷ್ಟ್ರ ಭೇದ ಬರುತ್ತೆ ಮುಂದೆ. ನಾವು ಭಾರತೀಯರು, ಅವ್ರು ಪಾಕಿಸ್ತಾನಿಯರು, ಚೀನಾದವರು, ಭಾರತದವರು, ಈ ಭೇದ ಇರ್ತದೆ. ಒಟ್ಟು ಯಾವ್ದಾದ್ರು ಒಂದು ಭೇದ ಇದ್ರೆ ಮನುಷ್ಯನಿಗೆ ನಿದ್ದೆ ಬರಂಗ್ ಕಾಣಿಸ್ತದೆ, ಗೊತ್ತಾಯ್ತಲ್ಲ? ಎಲ್ಲಾ ಭೇದವನ್ನು ತೊಡೆದು ಹಾಕ್ಬಿಟ್ರೆ ವಿಶ್ವಮಾನವರಾಗೋದು ತುಂಬಾ ಕಠಿಣ ಇದೆ. ಆದ್ರೆ ಕಠಿಣ ಇದ್ರೂ ಕೂಡ ಅದನ್ನ ಸಾಧಿಸ್ಬೇಕು. ಬಸವಣ್ಣನವರ ಅನುಯಾಯಿಗಳಂತೂ ಕಡ್ಡಾಯವಾಗಿ ಅದನ್ನ ಸಾಧಿಸ್ಲೇಬೇಕು. ಇದಿಷ್ಟು ಇವತ್ತಿನ ಚಿಂತನ. ಸರ್ವರಿಗೂ ಶರಣ ಶರಣಾರ್ಥಿ.